ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಕಿಚ್ಚ ಸುದೀಪ್ ಅವರು ಪ್ರತಿ ವರ್ಷವೂ ಸಹ ತನ್ನ ಬಿಗ್ ಬಾಸ್ನಲ್ಲಿ, ಬಿಗ್ ಬಾಸ್ ಶೋನಲ್ಲಿ ಯಾವುದೇ ಕಂಟೆಸ್ಟೆಂಟ್ಗಳು ಬರಲಿ, ಅವರು ಸುದೀಪ್ ಅವರ ಹತ್ರ ಏನಾದರೂ ಸಹ ಕೇಳಲಿ, ಆ ಕ್ಷಣದಲ್ಲಿಯೇ ಕೊಟ್ಟಿದ್ದನ್ನು ನಾವು ನೋಡೇ ಇದ್ದೇವೆ. ಕಳೆದ ಬಾರಿ ರಜತ್ ಅವರಿಗೆ ಹಾಗೆ ಮನೆಯಲ್ಲಿದ್ದಂತಹ ಎಲ್ಲ ಸದಸ್ಯರಿಗೂ ಸಹ ತಾನು ಧರಿಸಿದ್ದಂತಹ ಬಿಗ್ ಬಾಸ್ನಲ್ಲಿ ಧರಿಸಿದಂತಹ ಎಲ್ಲ ಬಟ್ಟೆಗಳನ್ನು ಸಹ ಕೊಟ್ಬಿಟ್ಟಿದ್ರು. ಅದರಲ್ಲೂ ಕೂಡ ರಜತ್ ಅವರಿಗಂತೂ ತುಂಬ ಒಳ್ಳೆಯ ಒಂದು ಕೋಟನ್ನು ನೀಡಿದರು. ಅದನ್ನು ಎಲ್ಲರೂ ಸಹ ನಾವು ನೋಡಿದ್ದೇವೆ. ಹಾಗೆ ಒಂದು ಚಿಕ್ಕ ಮಗುವಿಗೆ ಬ್ರಾಸ್ಲೆಟ್ ಆಗಿರ್ಬೋದು, ಕಿವಿ ಓಲೆಗಳನ್ನಾಗಿರ್ಬೋದು, ಹಾಗೆ ಹಣದ ಸಹಾಯವನ್ನು ಸಹ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಈ ರೀತಿ ಇರುವಾಗ ಈ ಗಿಲ್ಲಿ ಅವರು ಬಿಗ್ ಬಾಸ್ನಲ್ಲಿ ಅತ್ಯದ್ಭುತವಾಗಿ ಆಟವನ್ನು ಆಡಿದ್ದಕ್ಕೋಸ್ಕರವಾಗಿ ಗಿಲ್ಲಿ ಅವರಿಗೆ ಕಿಚ್ಚ ಸುದೀಪ್ ಅವರು ನನ್ನ ಕಡೆಯಿಂದ ನಿನಗೆ 10 ಲಕ್ಷ ರೂಪಾಯಿಯನ್ನು ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಅನೌನ್ಸ್ ಮಾಡಿ ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ 10 ಲಕ್ಷ ರೂಪಾಯಿಗಳನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಈ ದಿನ ಕಿಚ್ಚ ಸುದೀಪ್ ಅವರು ನಾವು ಬಿಗ್ ಬಾಸ್ ಮುಗಿದ ಮೇಲೆ ನೋಡಿದ್ವಿ ಯಾವ ರೀತಿಯಾಗಿ ಗಿಲ್ಲಿಯವರನ್ನು ಕರೆದು ಮಾತನಾಡಿಸಿ ಒಂದು ಸೆಲ್ಫಿಯನ್ನು ಸಹ ಕೊಟ್ಟಿದ್ದನ್ನು ಸಹ ನೋಡಿದ್ದೇವೆ. ಈಗ ಮನೆಗೆ ಕರೆಸಿದ್ದಾರೆ. ಗಿಲ್ಲಿ ಅವರ ಸಹೋದರನ ಜೊತೆ ಸುದೀಪ್ ಅವರ ಮನೆಗೆ ಭೇಟಿಯನ್ನು ನೀಡಿ ಹಾಗೆ ಮಾತನಾಡಿಸಿಕೊಂಡು ಸಹ ಬಂದಿದ್ದಾರೆ. ಕಿಚ್ಚ ಸುದೀಪ್ ಅವರು ಮಾತು ಕೊಟ್ಟಿದ್ದ ಮೇಲೆ ಮುಗೀತು, ಅದೇ ರೀತಿಯಾಗಿ ಅವರು ನಡೆದುಕೊಳ್ತಾರೆ ಕೂಡ ಹೌದು. ಕಿಚ್ಚ ಸುದೀಪ್ ಅವರ ಕಡೆಯಿಂದ ಗಿಲ್ಲಿಗೆ 10 ಲಕ್ಷ ರೂಪಾಯಿ ದೊರಕಿದೆ.